Peenya flyover ಮೇಲೆ ಭಾರೀ ವಾಹನಗಳ ಓಡಾಟ ಯಾವಾಗ ಅಂತ ಕಾಯ್ತಿದ್ದವರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಆದ್ರೆ ಬೆಂಗಳೂರು ಸಂಚಾರಿ ಪೊಲೀಸರು ಕೊಟ್ಟಿರುವಂತಹ ನಿಯಮಗಳನ್ನ ಪಾಲಿಸದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನಲಾಗ್ತಿದೆ.
peenya flyover ಮೇಲೆ ಸ್ಪೀಡ್ ಬ್ರೇಕ್, ವೇಗವಾಗಿ ವಾಹನ ಸಂಚರಿಸಿದ್ರೆ ಫೈನ್ ಫಿಕ್ಸ್. peenya flyover ಮೇಲೆ ಭಾರೀ ವಾಹನಗಳ ಓಡಾಟಕ್ಕೆ ಯಾವಾಗ ಅವಕಾಶ ಕೊಡ್ತಾರೆ ಅಂತ ಎದುರು ನೋಡ್ತಿದ್ದವರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಜುಲೈ 29ರಿಂದ peenya flyover ಮೇಲೆ ಎಲ್ಲಾ ಮಾದರಿಯ ವೆಹಿಕಲ್ಗಳು ಓಡಾಡಬಹುದು ಅಂತ ಐಐಎಸ್ಇಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಭಾರೀ ವಾಹನಗಳ ಸಂಚಾರಕ್ಕೆ ಅನುಮತಿ ಕೊಟ್ಟರೂ ವಾಹನಗಳ ಓಡಾಟದ ಸ್ಪೀಡ್ಗೆ ಬ್ರೇಕ್ ಹಾಕಿದೆ. ಫ್ಲೈಓವರ್ ಮೇಲೆ ಸಂಚಾರ ಮಾಡುವ ವಾಹನಗಳು ಪ್ರತಿ ಕಿಲೋಮೀಟರ್ಗೆ 40ರಿಂದ 50ರಷ್ಟು ಸ್ಪೀಡ್ನಲ್ಲಿ ಮಾತ್ರ ಸಂಚಾರ ಮಾಡಬಹುದು. ವಾಹನಗಳು ಸ್ಪೀಡ್ ಆಗಿ ಹೋದ್ರೆ ಸಮಸ್ಯೆ ಆಗಲಿದೆ ಎಂದು ಸ್ಪೀಡ್ ಲಿಮಿಟ್ ಮಾಡಲಾಗಿದೆ.
ಈ 10 ಕೇಬಲ್ಸ್ ಚೇಂಜ್ ಮಾಡುವಾಗ ಅದರಲ್ಲಿ ಗ್ರೌಟಿಂಗ್ ಅಂತ ಸಿಮೆಂಟ್ ಗ್ರೌಟ್ ಹಾಕ್ತೀವಿ, ಆವಾಗ ವೈಬ್ರೇಷನ್ಸ್ ಆಗಬಾರ್ದು. ಸೊ ಅದಕ್ಕೆ ನಾವು NHIಗೆ ಹೇಳಿದೀವಿ, ವಾರಕ್ಕೆ 6 ದಿವಸ ಫುಲ್ ಎಲ್ಲ ವೆಹಿಕಲ್ಸ್ ಬಿಡಬಹುದು, ಬಟ್ ಒನ್ ಡೇ ಸ್ಟಾಪ್ ಮಾಡಿಬಿಡಿ. ಆ ಒನ್ ಡೇ ಅಲ್ಲಿ ಏನೇನು ಈಗ ಹೊಸ ಕೇಬಲ್ಸ್ ಹಾಕಿದ್ದೀವಿ ಈ 6 ದಿವಸ, ಅದಕ್ಕೆ ಗ್ರೌಟಿಂಗ್ ಹಾಕ್ಬಿಟ್ಟು ಸೆಟ್ ಆಗಲಿ ಅಂತ ಆ ಥರ ಹೇಳಿದ್ವಿ. ಸ್ವಲ್ಪ ಸ್ಪೀಡ್ ಹೆಚ್ಚಿರುತ್ತೆ, ಸೊ ಅದರಿಂದ ವೈಬ್ರೇಷನ್ಸ್ ಆಗಬಾರ್ದಂತ ಸೊ ಸ್ಪೀಡ್ ಲಿಮಿಟ್ ಹಾಕಿ 40 to 50 kilometers per hour speed ಅಂತ ಹಾಕಿ ಅಂತ ಹೇಳಿದ್ವಿ.
ಭಾರೀ ವಾಹನಗಳ ಓಡಾಟಕ್ಕೆ ಅವಕಾಶ ಇಲ್ಲದ ಕಾರಣ ಗೊರಗುಂಟೆಪಾಳ್ಯ, ಜಾಲಹಳ್ಳಿ, ದಾಸರಹಳ್ಳಿ, 8ನೇ ಮೈಲಿ ಭಾಗದಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಆಗ್ತಿತ್ತು. ವಾಹನ ಸಂಚಾರಕ್ಕೆ ಅವಕಾಶ ಕೊಟ್ಟ ಹಿನ್ನೆಲೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುವ ನಿರೀಕ್ಷೆ ಇದೆ.
ಮೇಲ್ಗಡೆ ಫ್ಲೈಓವರ್ ಇದ್ದಾಗ 2 ಅವರ್ 3 ಅವರಲ್ಲಿ ಹೋಗ್ತಾ ಇದ್ರು. ಇವಾಗ ಈ ಫ್ಲೈಓವರ್ ಮೇಲೆ ಬಿಟ್ಟಿಲ್ವಲ್ಲ, ಕೆಳಗಡೆ ಹೋಗ್ಬೇಕಲ್ಲ, 5 ಅವರ್ ಆಗುತ್ತೆ ಹಾಸನ್ಗೆ ಹೋಗಕ್ಕೆ ಬಸ್ಸಲ್ಲಿ. ಅದರಲ್ಲೂ ಪೀಕ್ ಅವರ್ಸಲ್ಲಿ ಬರೀ ನೆಲಮಂಗಲ ಪಾಸ್ ಮಾಡಲಿಕ್ಕೆ 2 ಅವರ್ ಆಗುತ್ತೆ, ಟ್ರಾಫಿಕ್ ತುಂಬಾ ಆಗುತ್ತೆ. ಗೊರಗುಂಟೆಪಾಳ್ಯದಿಂದ ಬರೀ ನಿಮಗೆ 8ನೇ ಮೇಲೆ ಆ ಪಾರ್ಲೇಜಿ ಟೋಲ್ ಇದೆಯಲ್ಲ, ಅದನ್ನ ಪಾಸ್ ಮಾಡೋಕ್ಕೆ 1.5 ಅವರ್ ಬೇಕು.
ಒಟ್ನಲ್ಲಿ ಬಹಳ ದಿನಗಳ ಬಳಿಕ peenya flyover ಮೇಲೆ ವಾಹನಗಳ ಸಂಚಾರಕ್ಕೆ ಸಿದ್ಧವಾಗಿದೆ. ಒಂದು ವೇಳೆ ಜನರು ನಿಯಮಗಳನ್ನ ಪಾಲಿಸದಿದ್ರೆ ದಂಡಂ ದಶಗುಣಂ ಗ್ಯಾರಂಟಿ. ಹಂಸ ಶ್ಯಾಮಲಾ, News18.